ಬಂದ್ ಮಾಡೋದಕ್ಕಿಂತ ಸ್ಟ್ರೆಂಥನ್ ಮಾಡ್ಬೋದಲ್ಲ ಅಂತ ಹೇಳಿ.
ಅಲ್ಲ, ಅದು ಸರಿನೂ ಇದೆ, ತಪ್ಪು ಇದೆ. ಯಾಕಂತಂದ್ರೆ if at all you want to do one university, according to me, ನಾನು ಆ ಇಲಾಖೆ ಸಚಿವನಲ್ಲ, ಸಾಕಷ್ಟು ದುಡ್ಡು ಬೇಕು. ಕೇವಲ ನನಗಿರ್ತಕ್ಕಂಥ ಮಾಹಿತಿ ಹಾಗೆ ಬರೀ ಎರಡೆರಡು ಕೋಟಿ ಇಟ್ಟು ಯೂನಿವರ್ಸಿಟಿಗಳನ್ನ ಪ್ರಾರಂಭ ಮಾಡೋಕ್ಕೆ ಪ್ರಾರಂಭ ಆಯಿತು. By placing 2 crores can you make an university? ಇರ್ತಕ್ಕಂಥ ಯೂನಿವರ್ಸಿಟಿ, ನಾವು ಇರ್ತಕ್ಕಂಥ ಯೂನಿವರ್ಸಿಟಿ ಸ್ಟ್ರೆಂಥನ್ ಮಾಡಿ, if it was over burdened, ಅಲ್ಲಿ ಜಾಸ್ತಿ ಜನ ಆಗಿದ್ದರೆ, then I think we should have taken a call, according to me. ನಾನು I could be wrong. So this is only thing I can share such informations. ಅದಕ್ಕಿಂತ ಜಾಸ್ತಿ beyond I don't have much, ನನಗೆ ಅದ್ರ ಬಗ್ಗೆ ಇನ್ಸೈಟ್ ಜಾಸ್ತಿ ಇಲ್ಲ. 2 ಕೋಟಿನಲ್ಲಿ ಹೆಂಗ್ರಿ ಯೂನಿವರ್ಸಿಟಿ ಪ್ರಾರಂಭ ಮಾಡೋಕ್ಕಾಗುತ್ತೆ? ಯಾಕಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಬೇಕು ಅಂತಂದಮೇಲೆ ಸ್ವಲ್ಪ ಜಾಸ್ತಿ ದುಡ್ಡೇ ಬೇಕಲ್ಲ. ಆಮೇಲೆ ಇರ್ತಕ್ಕಂಥ ಯೂನಿವರ್ಸಿಟಿ ಪರಿಸ್ಥಿತಿನೂ ನೋಡ್ಕೋಬೇಕಲ್ವ?
ಸರ್ಕಾರದ ಬಳಿ ದುಡ್ಡಿಲ್ಲ ಅಂತ ವಿರೋಧ ಪಕ್ಷದವರು ಆರೋಪ ಮಾಡ್ತಾ ಇದ್ದಾರೆ. ಅದಕ್ಕೆ ಬಂದ್ ಮಾಡ್ತಾ ಇದ್ದಾರೆ ಯೂನಿವರ್ಸಿಟಿಗಳನ್ನ.
ಅದೇ ಹೇಳ್ತಿರೋದ್ರಿ. ಈಗ ಅವ್ರು ಹೇಳ್ತಿದಾರಲ್ಲ, ಈಗ ಸರ್ಕಾರ ಬಳಿ ದುಡ್ಡಿಲ್ಲ ಅಂತ ಹೇಳ್ತಾರೆ, ಹೌದಾ? ನಮ್ಮ ಸ್ಕೀಮ್ಗಳು ಅವರೇ ಕೊಡ್ತಾರೆ ಎಲ್ಲ ಕಡೆ. ಪ್ಯಾರಿ ಬೈನಾ ಅಂತ ಶುರು ಮಾಡ್ಯಾರ. ಏನು ಯಾವುದು? ಲಾಡ್ಲಿ ಬೈನಾ, ಪ್ಯಾರಿ ಬೈನಾ ಅಂತ ಶುರು ಮಾಡ್ಯಾರ. ಏನು ಅರ್ಥ ಇದು? ಮತ್ತು ಇವ್ರು ಯಾಕೆ ಮಾಡಕತ್ತಾರಂತ ಎಲ್ಲ ಕಡೆ? ಈಗ ಮೊನ್ನೆ 3 ಕೋಟಿ ಜನರಿಗೆ ಇನ್ಕಮ್ ಟ್ಯಾಕ್ಸ್ ಫ್ರೀ ಮಾಡಿದ್ರಲ್ಲ, ಇದು ಯಾವ ದುಡ್ಡಿದು? ಇದು ಫ್ರೀ ಬೀಸಲ್ಲ ಇದು. 12 ಲಕ್ಷವರೆಗೆ ಯಾರ್ಯಾರು ದುಡಿತಾ ಇದ್ದಾರೆ, ಅವ್ರು ಹೇಳಿರೋದ್ರ ಪ್ರಕಾರ 12 ಲಕ್ಷವರೆಗೆ ನಿಮಗೆ ಟ್ಯಾಕ್ಸ್ ಫ್ರೀ ಅಂತ ಹೇಳಿದ್ದಾರೆ. ಅದು ಎಷ್ಟು ಸಾವಿರ ಕೋಟಿ ಆಗುತ್ತೆ, ಎಷ್ಟು ಲಕ್ಷ ಕೋಟಿ ಆಗುತ್ತೆ, ನೀವು ಯಾರು ಲೆಕ್ಕ ಹಾಕಿರ? ಮತ್ತು ಇದು ಫ್ರೀ ಬೀಸಲ್ಲ ಇದು. ಇದು ಫ್ರೀ ಬೀಸಲ್ಲ. ಕೇಂದ್ರ ಸರ್ಕಾರದ ಮೇಲೆ ಎಷ್ಟು ಸಾಲ ಇದೆ ಗೊತ್ತಾ? ಕಾರ್ಪೊರೇಟ್ ಟ್ಯಾಕ್ಸು ಬೆನಿಫಿಟ್ ಕೊಟ್ಟರು. ಕಾರ್ಪೊರೇಟ್ ಟ್ಯಾಕ್ಸ್ ಬೆನಿಫಿಟ್ನಲ್ಲಿ ಇವತ್ತು ಸುಮಾರು 1.5 ಲಕ್ಷ ಕೋಟಿ ಲಾಸ್ ಇದೆ ಕೇಂದ್ರ ಸರ್ಕಾರಕ್ಕೆ. ನಮ್ಮದು ಸುಮಾರು 30% ವರೆಗೆ ಇರುತ್ತೆ ಕಾರ್ಪೊರೇಟ್ ಟ್ಯಾಕ್ಸ್, ಇವರು 25% ಮಾಡಿದ್ದಾರೆ. ಆ 25% ಇರ್ತಕ್ಕಂಥ 5% ವೇರಿಯೇಷನ್ ಕಳೆದ 7 ವರ್ಷದಿಂದ ವರ್ಷಕ್ಕೆ 1.5 ಲಕ್ಷ ಕೋಟಿ ಲಾಸ್ ಇದೆ. ನೀವು ಇದನ್ನ ಪ್ರಶ್ನೆ ಕೇಳ್ಬೇಕ್ರಿ, ಯಾಕೆ ಕಾರ್ಪೊರೇಟ್ ಟ್ಯಾಕ್ಸ್ ಕಮ್ಮಿ ಮಾಡಿದ್ರಿ? ಏನು ರೀಸನ್ ಏನು ಕಾರ್ಪೊರೇಟ್ ಟ್ಯಾಕ್ಸ್ ಕಮ್ಮಿ ಮಾಡ್ಲಿಕ್ಕೆ? ಏನು ರೀಸನ್ ಏನು? ರೀಸನ್ ಕೊಟ್ಟಿರ್ತಕ್ಕಂಥದ್ದು ಇಲ್ಲ, ಭಾಳ ಇನ್ವೆಸ್ಟ್ಮೆಂಟ್ಗಳು ಆಗ್ಬೇಕನ್ನೋ ಒಂದು ರೀಸನ್ ಇದೆ ಇಟ್ಕೊಳ್ರಿ. ಇನ್ವೆಸ್ಟ್ಮೆಂಟ್ ಆಗಿದೆಯಾ? ಇನ್ವೆಸ್ಟ್ಮೆಂಟ್ ಆಗ್ಲಿದ್ರೆ ಅವರಿಗೆ ಪಾಪ ಕೆಲಸ ಮಾಡೋರಿಗೆ ಅವ್ರ ಶೇರ್ ಹೋಲ್ಡರ್ಸ್ಗೆ ಡಿವಿಡೆಂಟ್ ಏನಾರ ಕೊಟ್ಟಿದ್ದಾರಾ? ಎಲ್ಲೋಯ್ತಾ ದುಡ್ಡು? 1.5 ಲಕ್ಷ ಕೋಟಿ ವರ್ಷಕ್ಕಂದ್ರೆ ಕಳೆದ 7 ವರ್ಷದಿಂದ ಎಷ್ಟು ದುಡ್ಡು ಆಯ್ತು ಸ್ವಾಮ್ಯಾರೆ? Where this money has gone? ಇದಕ್ಕೆ ಯಾರು ಉತ್ತರ ಕೊಡಂಗಿಲ್ಲ. ಈಗ ಮತ್ತೆ ಇವ್ರು ಮಾಡೋ ಸ್ಕೀಮ್ ಏನಿದೆ ಇವ್ರದ್ದು? ಇವ್ರು ಬರೇ ಸಾಹುಕಾರರಿಗೆ, ಯಾರು ದುಡಿಮೆ ಮಾಡಿದ್ರೆ ಅವ್ರಿಗೆ ಮಾತ್ರ ಅನುಕೂಲ ಮಾಡ್ದಂಗೆ GST ಯಾಕೆ ಕಮ್ಮಿ ಮಾಡಬಾರ್ದು? GST ನೀವು ಕಟ್ತೀರಿ, ನಾವು ಕಟ್ತೀವಿ, GST ಕಮ್ಮಿ ಮಾಡ್ಬೋದಾಗಿತ್ತಲ್ವಾ? 60% ಜನ ಈ ದೇಶದಲ್ಲಿ GST ಕಟ್ತಾರೆ. ಯಾರು ಇಂಡೈರೆಕ್ಟ್ಲಿ ಡೈರೆಕ್ಟ್ಲಿ ನೋಡೋದು 70% of Indian population is today affected by GST. Income tax ಎಷ್ಟು ಜನಕ್ಕೆ ಎಫೆಕ್ಟ್ ಆಗ್ತತೆ? ಇನ್ಕಮ್ ಟ್ಯಾಕ್ಸ್ ಎಷ್ಟು ಜನಕ್ಕೆ ಎಫೆಕ್ಟ್ ಆಗತ್ತೆ? ಯಾವ್ದು ಲಾರ್ಜರ್ ಇಂಟ್ರೆಸ್ಟು? 50% ಈ ದೇಶದ ವೆಲ್ತು ಕೇವಲ 1% ಜನರ ಕೈಗಿದೆ.
India employment level lowest in the history of after independence, number one. Disproportionate asset Bharat ದೇಶದ ಇತಿಹಾಸದಲ್ಲಿ ನೀವು ತೆಗೆದು ನೋಡಿದ್ರೆ ಈ ಇರ್ತಕ್ಕಂಥ ಡಿಸ್ಪ್ರಪೋರ್ಷನೇಟ್ ಅಸೆಟ್ ಯಾವತ್ತೂ ಇಲ್ಲ. ನಾವು ಹೇಳ್ತಕ್ಕಂಥ ಪ್ರಶ್ನೆ ದೇಶದ ಹಿತದೃಷ್ಟಿಯಿಂದ ಇದೆ. ಇದ್ಯಾವ್ದು ರಾಜಕೀಯವಾಗಿ ಅವ್ರ ವಿರುದ್ಧ ಮಾತನಾಡ್ತಕ್ಕಂಥದ್ದಲ್ಲ. ಇದು ವಾಸ್ತವಾಂಶ ಇದೆ, ಚೆಕ್ ಮಾಡಿ ನೋಡ್ರಿ ಬೇಕಿದ್ರೆ.